ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಬಗ್ಗೆ ಡಾಕ್ಟರ್ ಜಚನಿಯವರು ಬಹಳ ಚಂದ ಬರೀತಾರೆ. ಸಮಾಜಕ್ಕಾಗಿ ಸವಿಸಿದನು ತನ್ನ ತನುವ, ಸಂಸ್ಕೃತಿಗಾಗಿ ಸೂರೆಗೈದನು ತನ್ನ ಧನವ, ಶಿವಯೋಗಕ್ಕಾಗಿ ಮೀಸಲಿಟ್ಟನು ತನ್ನ ಮನವ, ತನು ಮನ ಧನ ವಂಚಕನಲ್ಲವಯ್ಯ ನಮ್ಮ ಕುಮಾರೇಶ್ವರ. ಅವ್ರದೊಂದು ಅಂಕಿತ ಇದೆ, ಶ್ರೀಗಿರಿ ವಾಸ ನಿಡುಮಾಮಿಡೀಶ್ ಅಂತೇಳಿ. ಏನು ಹೇಳ್ತಾರ, ಮೂರು ಬಹಳ ಮಹತ್ವದ ಸಾಲುಗಳನ್ನು ಬರೀತಾರೆ. ಬಹಳ ಅದ್ಭುತವಾಗಿರುವಂತಹ ಸಾಲುಗಳು, ಮೂರು ಸಾಲುಗಳು ಕುಮಾರಸ್ವಾಮಿಗಳ ವ್ಯಕ್ತಿತ್ವವನ್ನ ಹೇಳುವಂತಹವುಗಳು. ಸಮಾಜಕ್ಕಾಗಿ ಸವಿಸಿದನು ತನ್ನ ತನುವ, ಇಡೀ ಶರೀರವನ್ನ ಯಾವುದಕ್ಕಾಗಿ ಸಣ್ಣ ಮಾಡಿದ್ರು ಅಂತಂದ್ರೆ ಈ ಸಮಾಜದ ಹಿತಕ್ಕಾಗಿ. ಅವ್ರ ಹತ್ರ ಇರುವಂತಹ ಸಂಪತ್ತನ್ನ ಯಾವುದಕ್ಕಾಗಿ ಸೂರೆಗೈದ್ರು? ಸಂಸ್ಕೃತಿಗಾಗಿ ಸೂರೆಗೈದನಯ್ಯ ತನ್ನ ಧನುವ. ಸಂಪತ್ತನ್ನ ಸಂಸ್ಕೃತಿಯ ಉಳಿವಿಗಾಗಿ, ಬೆಳವಿಗಾಗಿ. ಹಾನಗಲ್ಲ ಭಾಗದೊಳಗೆ ಅವರು ಪಟ್ಟಾದ ಕೂಡ್ಲೇನೆ ಬರಗಾಲ ಬರ್ತದೆ, ವಿಪರೀತ ಬರಗಾಲ ಬರ್ತೈತಿ. ಆ ವಿಪರೀತ ಬರಗಾಲದಲ್ಲಿ ಕುಮಾರಸ್ವಾಮಿಗಳು ಮಠದಾಗಿರ್ತಕ್ಕಂತಹ ಎಲ್ಲ ಅಕ್ಕಿ ಚೀಲಗಳನ್ನು ಹಳ್ಳಿಗೆ ಹೇರಿಸಿ ಹೇರಿಸಿ ಕಳಿಸ್ತಾರೆ. ಜನ ಊಟ ಮಾಡ್ಲಿ, ಎಲ್ಲಾ ಊರಾಗ ಗಂಜಿ ಕೇಂದ್ರ ತೆಗೆದು ಬಿಡ್ರಿ, ಮಠದ ಗಂಜಿ ಕೇಂದ್ರದಲ್ಲಿನೇ ಊಟ ಮಾಡಬೇಕು, ಗಂಜಿಗೂ ಕೂಡ ಗತಿ ಇರಲಾರ್ದಂತಹ ಬಡತನ ಬರ್ತದೆ ಕುಮಾರಸ್ವಾಮಿಗಳು ಕಾಲಕ್ಕೆ. ಎಲ್ಲ ಧಾನ್ಯಗಳು ಮುಗಿದ ನಂತರದಲ್ಲಿ ಇನ್ನೂ ಬರಗಾಲ ಹಾಗೇ ಇದೆ, ಇನ್ನೂ ಜನಗಳು ಹಸಿವಿನಲ್ಲಿ ಬಳಲ್ತಾ ಇದ್ದಾರಂದಾಗ ಮಠದಾಗ ಬಂಗಾರ ಬೆಳ್ಳಿ ಎಷ್ಟೈತಿ, ಬಂಗಾರದ ಸಾಮಾನು ಬೆಳ್ಳಿ ಸಾಮಾನು ಅಷ್ಟು ಮಾರಿಬಿಡ್ರಿ, ಮಾರಿಸಿಬಿಟ್ರು. ಕಾಳು ಕಡಿಗಳೆಲ್ಲ ಖಾಲಿ. ಅದರ ನಂತರದಲ್ಲಿ ಬಂಗಾರ ಬೆಳ್ಳಿ ಖಾಲಿ, ಹಣ ಹೋಯಿತು. ಸ್ವಾಮೀಜಿಯವರು ಕೊನೆಗೆ ಏನ್ ಮಾಡ್ತಾರಂದ್ರೆ, ಎಷ್ಟು ಮಠದ ಹೊಲ ಇತ್ತಲ್ಲ ಎಲ್ಲದನ್ನು ಮಾರಿಬಿಡ್ರಿ. ಕೊನೆ ಗಳಿಗೆ ಒಳಗ ಅವರ ಹಿಂದಿನ ಸ್ವಾಮಿಗಳು ಫಕೀರ್ ಸ್ವಾಮಿಗಳು ಮಲೆನಾಡಿನೊಳಗ ಮಳಿ ಬಾಳ ಅಂತೇಳಿ ತಗಡು ತರಿಸಿಟ್ಟಿದ್ರು. ಈ ಜಿಂಕ್ ಸೀಟು ಅವು ಇವು ಬರ್ತಾವಲ್ಲ ಈಗೆಲ್ಲ, ನೀವು ನೋಡಿರ್ಲ, ತಗಡು ಅಂತ ಹಾಕ್ತಿರ್ಲ ಮ್ಯಾಲೆ ಸೀಟ್ ಅಂತ. ಆ ಕಾಲದಲ್ಲಿ ತಾಮ್ರದ ತಗಡನ್ನ ಹಾಕಿದ್ರು, ತರಿಸಿಟ್ಟಿದ್ರು. ಅವತ್ತಿನ ಕಾಲಕ್ಕೆ 3000 ರೂಪಾಯಿ ತಾಮ್ರ ತಗಡು. ವಿಚಾರ ಮಾಡ್ರಿ, 2 ರೂಪಾಯಿಗೆ ಒಂದು ತೊಲಿ ಬಂಗಾರ ಇರುವಾಗ 3000 ರೂಪಾಯಿದು ತಾಮ್ರ ತಗಡನ್ನ ತರಿಸಿಟ್ಟಿದ್ರು. ಅಷ್ಟಾಕುಂಡ ತಗಡು ತರಿಸಿಟ್ರೆ ಆ ತಗಡು ಸಹಿತ ಮಾರಿ ಬಡವರಿಗಾಗಿ ಗಂಜಿ ಹಾಕಿರ್ತಕ್ಕಂಥ ಸ್ವಾಮಿ ಕುಮಾರಸ್ವಾಮಿ ಅವರು ಕಾವಿಗೆ ಯೋಗ್ಯ. ಕಾವಿ ಹಾಕೊಂಡಿದ್ದು ಕೂಡ ಸಾರ್ಥಕ ಅನ್ನುವಂತಹ ಭಾವ ಅಲ್ಲಿ ಬರ್ತದೆ ಅಂತಕ್ಕಂತಹದ್ದನ್ನು ನಾವು ಗಮನಿಸಬೇಕು. ಸ್ವಾಮಿಗಳು ಭಕ್ತರ ಮನೆಗೆ ಹೋಗಿ ಬೇಡಿಕೊಂಡು ಬರಬೇಕು. ಭಕ್ತರ ಮನೆಗೆ ಹೋಗಿ ಬೇಡಿಕೊಂಡು ಬಂದ ನಂತರದಲ್ಲಿ ಯಾವಾಗ ಭಕ್ತರಿಗೆ ಕಡಿಮೆ ಆಗ್ತದೆ ಅವಾಗ ಮತ್ತದನ್ನು ಭಕ್ತರಿಗೆ ಕಳಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಇದು ಸ್ವಾಮಿಗಳ ಕೆಲಸ. ಹಾಗಿರ್ಬೇಕು ಸ್ವಾಮಿಗಳಾಗಿರ್ತಕ್ಕಂಥವ್ರು ಅಂತ.
ಬಹಳ ಮಹತ್ವದ ಮಾತು. ಸ್ವಾಮಿಗಳ ಮನಸ್ಥಿತಿ ಹೇಗಿರಬೇಕು, ಕಾವಿಧಾರಿಗಳ ಮನಸ್ಥಿತಿ ಹೇಗಿರಬೇಕು ಅಂತಂದ್ರೆ ಅವ್ರ ಮನಸ್ಸು ಬಹಳ ವಿಶಾಲವಾಗಿರ್ಬೇಕು. ಕಾವಿಧಾರಿಗಳ ಮನಸ್ಸು ಬಹಳ ವಿಶಾಲವಾಗಿರ್ಬೇಕು. ಅವರಲ್ಲಿ ಎಂತಹ ಭಾವ ಇರಬೇಕು? ಮಠದಾಗಿರೋದೆಲ್ಲ ಭಕ್ತರದು. ಸ್ವಾಮಿಗಳ ತಲೆಯಾಗ ಏನಿರಬೇಕು? ಮಠದಾಗಿರೋದೆಲ್ಲ ಭಕ್ತರದು, ಭಕ್ತರ ಮನಾಗಿರೋದೆಲ್ಲ ಮಠಕ್ಕೆ ಸಂಬಂಧಪಟ್ಟಿದ್ದು ಅನ್ನುವಂಥ ಭಾವ ಇದ್ರೆ ಮಾತ್ರ ಆ ಸ್ವಾಮಿ ಸ್ವಾಮಿ ಆಗಿದ್ದಕ್ಕೆ, ಕಾವಿ ಹಾಕಿದ್ದಕ್ಕೆ ಯೋಗ್ಯ. ಈ ಭಾವ ಇರಬೇಕು. ನೀವು ಅಂತೀರಿ ಅನ್ನೋದಿಲ್ಲ ಅಂತಲ್ಲ, ಯಾರ ಸ್ವಾಮಿಗಳು ಬಂದ್ರೆ ಎಲ್ಲ ನಿಮ್ದಾರಿಪ್ಪ, ನಮ್ದೇನೈತಿ. ಸ್ವಾಮಿಗಳು ಬಂದಾಗ ಅಂತಿರ್ತೀರಿ, ನಾನು ಹೋಗಿನಿಲ್ಲ ಮತ್ತು ಭಾಳ ಮಂದಿ ಮನೆಗೆ, ನಮ್ದು ಏನೈತ್ರಿ, ಎಲ್ಲ ನಿಮ್ದು. ಮತ್ತು ಜಾತ್ರೆ ಪಟ್ಟಿ ಬರೀ 11 ಬರೀರಿ ಜರ. ಎಷ್ಟು? ಅಷ್ಟು ಸ್ವಾಮಿಗಳದು 11 ಬರಿಬೇಕಂತ ನೋಡ್ರಿ. ಇರ್ಲಿ, ಅವ್ರವ್ರ ಭಕ್ತಿ ಅದು. ಅಂತೂ ಒಟ್ಟಾರೆ ಸ್ವಾಮಿಗಳಿಗೆ ಎಂತಹ ಮನಸ್ಥಿತಿ ಇರಬೇಕು ಅಂತಂದ್ರೆ, ನನ್ನ ಮಠದಾಗಿಂದು ಅಷ್ಟು ಭಕ್ತರದು, ಭಕ್ತರ ಮನಾಗಿರೋದೆಲ್ಲ ನಂದು ಅನ್ನುವಂತಹ ಭಾವನಾ ಇರಬೇಕು. ಸಮಾಜ ಸೇವೆಯನ್ನ ಮಾಡಬೇಕು, ಶಿಕ್ಷಣ ಸೇವೆಯನ್ನ ಮಾಡಬೇಕು, ದಾಸೋಹವನ್ನ ಮಾಡಬೇಕು, ಸಮಾಜದೊಳಗೆ ಐಕ್ಯತೆಯನ್ನ ತರಬೇಕು, ಹಿಂಗೆಲ್ಲ ತರಬೇಕು ಅವರು. ನಾವೊಂದು ಎರಡು ಭಾಗ ಮಾಡಿವಿ ಸ್ವಾಮಿಗಳ ಒಪ್ಪಕ್ಕೆ, ಎರಡು ಭಾಗಪ್ಪ ಸ್ವಾಮಿಗಳಲ್ಲಿ ಎರಡು ಭಾಗ. ಆ ಶಾರ್ಟ್ ಫಾರ್ಮ್ ಅಂತಂತಾರಲ್ಲ, ಲಾಂಗ್ ಫಾರ್ಮ್ ಶಾರ್ಟ್ ಫಾರ್ಮ್ ಅಂತ ಬರ್ತಾವಲ್ಲ, ನಿಮ್ಗೆ ಗೊತ್ತಿರ್ಬೋದು. ಶಾರ್ಟ್ ಫಾರ್ಮ್ನೊಳಗೆ ಸ್ವಾಮಿಗಳಿಗೆ ನಾವು ಏನಂತ ಹೇಳಿ ಹೆಸರಿಟ್ಟಿವಪ್ಪ ಅಂತಂದ್ರೆ KS ಮತ್ತು MS ಅಂತ ಇಟ್ಟಿವಿ. KS MS ಅಂತ ಇದು ಶಾರ್ಟ್ ಫಾರ್ಮ್. ಏನದ್ರ ಅರ್ಥ? KS ಅಂತಂದ್ರೆ ಕೆಲಸ ಮಾಡು ಸ್ವಾಮಿ, ಸದಾಕಾಲ ಕೆಲಸ ಮಾಡ್ತಕ್ಕಂಥವ್ರು ಅವರು. MS ಅಂದ್ರೆ ಮೆರವಣಿಗೆ ಮಾಡಿಕೊಳ್ಳು ಸ್ವಾಮಿ, ಬರೇ ಮೆರವಣಿಗೆಗೆ ಮೀಸಲ. ಮೆರವಣಿಗೆಯನ್ನ ಬಯಸೋದು ಸ್ವಾಮಿಗಳು ಕೆಲಸ ಅಲ್ಲ. ಮೆರವಣಿಗೆ ಬಹಳ ಮುಖ್ಯವಾಗಿರುವಂತಹದ್ದಲ್ಲ. ಒಬ್ಬರು ಸ್ವಾಮಿಗಳು ಒಂದು ಕುದುರೆ ಹತ್ತಾಕ ಮನಸ್ಸು ಮಾಡಿದ್ರಂತ. ಕುದುರೆನ ಅದು ಒಟ್ಟ ಹತ್ತಿಸಿಕೊಳ್ಳುವಲ್ದಾಗಿತ್ತು. ಹತ್ತಾಕ ಹೋದ ಕೂಡಲೇ ಹಂಗ ಕೆಡವೆ ಬಿಡ್ತಿತ್ತು. ಸಾಕಾಗಿ ಹೋತು. ಕುದುರೆ ನೋಡಿದ್ರೆ ಐತಿ, ಹತ್ತಾಕ ನೋಡಿದ್ರೆ ಬರುವಲ್ದು. ಒಬ್ಬ ಬಹಳ ತಿಳುವಳಿಕೆ ಇದ್ದವಂಗ ಕುದುರೆ ಐತೆಪ್ಪ ಹತ್ತಿಸೆ ಕೊಡುವಲ್ದು, ಬರೇ ಕೆಡುತ್ತೈತಿ, ಹೆಂಗ್ ಮಾಡ್ಬೇಕು ಅಂದಾಗ ಅವ ಹೇಳ್ದ, ಕುದುರೆನ ಒಮ್ಮೆಗೆ ಹತ್ತಾಕ ಹೋಗ್ಬಾರ್ದ್ರಿ ಗುರುಗಳ, ಕುದುರೆಗೆ ಒಂದಿಷ್ಟು ತಿನಿಸು ಪ್ರಯತ್ನ ಮಾಡಬೇಕು, ಒಂದಿಷ್ಟು ಹಂಗ ತಿಕ್ಕು ಪ್ರಯತ್ನ ಮಾಡಬೇಕು, ತಿನ್ನಿಸ್ಬೇಕು, ತಿಕ್ಕಬೇಕು, ಕೈಯಾಡಿಸ್ಬೇಕು, ಹಾಂಗ ಹತ್ತು ಪ್ರಯತ್ನ ಮಾಡಬೇಕು, ಆವಾಗ ಅದು ಹತ್ತಿಸಿಕೊಂತೈತಿ ಅಂತ ಹೇಳ್ದವ. ಅವತ್ತಿನಿಂದ ಸ್ವಾಮಿಗಳು ಕುದುರೆಗೆ ತಿನ್ಸಾಕ್ ಚಾಲೂ ಮಾಡಿದ್ರು, ಒಂದಿಷ್ಟು ತಿಕ್ಕಾಕ್ ಚಾಲೂ ಮಾಡಿದ್ರು, ಕೈಯಾಡ್ಸಕ್ ಚಾಲೂ ಮಾಡಿದ್ರು, ನಿಧಾನಕ್ಕೆ ಹತ್ತಾಕ್ ಚಾಲೂ ಮಾಡಿದ್ರು. ಸುಮ್ಮನೆ ಇತ್ತು. ಹಾಂಗ ಒಂದಿಟ್ಟು ಮುಂದಕ್ಕೆ ಬಿಟ್ಟರು, ಸುಮ್ಮನೆ ಇತ್ತು. ಓಡ್ಸಾಕ್ ಹತ್ತಿದ್ರು, ಓಡಾಕ್ ಹತ್ತಿ. ಇದು ಆ ಕುದುರೆ ಉದಾಹರಣೆ ಹೇಳಾಕತ್ತಿಲ್ಲ ನಿಮಗೆ ನಾವು. ಸಮಾಜ ಅನ್ನುವಂತಹ ಒಂದು ಕುದುರೆ, ಆ ಕುದುರೆಯನ್ನ ಸ್ವಾಮಿ ಹತ್ತಬೇಕಾಗಿದ್ರೆ ನೇರವಾಗಿ ಹತ್ತಿ ನಾ ಮೆರವಣಿಗೆಗೆ ಹೋಗ್ತೀನಪ್ಪ ಅಂತಂದ್ರೆ ಸಮಾಜ ಅಷ್ಟು ಸರಳ ಮೆರವಣಿಗೆ ಮಾಡೋದಿಲ್ಲ. ಮೊದಲು ಅದನ್ನು ಬೆಳೆಸಬೇಕು, ಅದನ್ನು ತಿನ್ನಿಸ್ಬೇಕು, ಅದನ್ನು ಉಣಿಸ್ಬೇಕು. ಅದನ್ನು ಚಲೋ ಮಾಡಿದ್ರೆ ಅದು ತಾನ ಹೊತ್ಕೊಂಡು ಮೆರವಣಿಗೆ ಮಾಡಕ್ಕೆ ಚಲೋ ಮಾಡ್ತೈತೆ ಹೊರತಾಗಿ ಅದು ಇಳಿಸು ಪಕಿನ ಅಲ್ಲ. ಒಮ್ಮೆ ಹತ್ತಿಸಿಗೊಂತು ಅಂತಂದ್ರೆ ಸಮಾಜ ಒಮ್ಮೆ ಹತ್ತಿಸಿಗೊಂತು ಅಂತಂದ್ರೆ ಯಾವಾಗ ಇಳಿಸ್ತೈತೆ ಅಂದ್ರೆ ಕೊನೆ ಟೈಮ್ನಾಗ ಇಳಿಸ್ತೈತೆ. ಸಮಾಜ ಅನ್ನುವಂತಹ ಕುದುರೆಯನ್ನ ಸವಾರಿ ಮಾಡಬಾರ್ದು ಸ್ವಾಮಿಗಳು. ಅದನ್ನೊಂದಿಷ್ಟು ಬೆಳೆಸಿ, ಅದನ್ನೊಂದಿಷ್ಟು ಉಳಿಸಿ, ತಿನಿಸಿ, ಉಣಿಸಿ ಕಾಳಜಿ ಮಾಡುವಂತಹ ಪ್ರಯತ್ನವನ್ನ ನಾವು ಮಾಡಬೇಕು ಅಂತಕ್ಕಂಥದ್ದು. ಮೂರು ವರ್ಗದ ಜನ ಸಿಗ್ತಾರಂತೆ ಭೂಮಿ ಮೇಲೆ, ಮೂರು ವರ್ಗದವರು. ನಂದ ನನಗಿರ್ಲಿ, ನಿಂದ ನಿನಗಿರ್ಲಿ, ಒಂದು ವರ್ಗ ಇದು. ನಂದ ನನಗ, ನಿಂದ ನಿನಗ. ಇನ್ನೊಂದು ವರ್ಗ ಐತಿ, ನಂದ ನನಗಿರ್ಲಿ, ನಿಂದು ನನಗ ಇರ್ಲಿ ಅನ್ನೋರು. ಇದು ಹೆಂಗೈತ್ರಿ? ಮಾನವರು ಯಾರು? ನಂದ ನನಗಿರ್ಲಿ, ನಿಂದ ನಿನಗಿರ್ಲಿ ಅನ್ನೋರು ಮಾನವರು. ದಾನವರು ಅಂತ ಬರ್ತಾರ, ರಾಕ್ಷಸರು. ಆ ರಾಕ್ಷಸರು ಹೆಂಗಿರ್ತಾರಪ್ಪ ಅಂದ್ರೆ ನಂದ ನನಗಿರ್ಲಿ, ನಿಂದು ನನಗ ಇರ್ಲಿ ಅನ್ನೋರು. ಅಂಥವ್ರನ್ನ ಭಾಳ ಮಂದಿ ನೋಡಿರ್ತೀರಿ ನೀವು. ಆದ್ರೆ ಮಹಾತ್ಮರು, ಯೋಗಿಗಳು, ಗುರುಗಳು, ಸ್ವಾಮಿಗಳು ಅನ್ನೋರು ಹೆಂಗಿರ್ಬೇಕಪ್ಪ, ಹೆಂಗಿರ್ತಾರಪ್ಪ ಅಂತಂದ್ರೆ ನಿಂದ ನಿನಗಿರ್ಲಿಪ್ಪ, ನಂದು ನಿನಗ ಇರ್ಲಿ ಅನ್ನುವಂಥವ್ರಿಗೆ ನಾವು ಸ್ವಾಮಿಗಳು, ಮಹಾತ್ಮರು, ಕಾವಿಧಾರಿಗಳು ಅಂತ ಕರಿತೀವಿ. ಅವ್ರ ಮನಸ್ಥಿತಿ ಹೇಗಿರ್ಬೇಕು ಅಂತಂದ್ರ ಹಂಗಿರ್ಬೇಕು. ಸತ್ತವ್ರನ್ನ ಬದುಕಿಸೋರು ಬಹಳ ದೊಡ್ಡವ್ರು ಅಂತ ತಿಳ್ಕೊಬ್ಯಾಡ್ರಿ. ಅದು ಯಾವಾಗಿದ್ರು ಒಂದ್ ದಿವ್ಸ ಸಾಯದ. ಅದು ಸತ್ತವ್ರನ್ನ ಬದುಕಿಸಿಬಿಟ್ರೆ ದೊಡ್ಡ ಸುದ್ದಿ ಆಗಬಹುದು, ಅದರಿಂದ ಏನು ದೊಡ್ಡ ಉಪಕಾರ ಆಗುವುದಿಲ್ಲ. ಆದರೆ ನಿಜವಾದ ಸ್ವಾಮಿ ಆಗಿರ್ತಕ್ಕಂಥವ ಈ ಭೂಮಿ ಮೇಲೆ ಇದ್ದೂ ಸತ್ತಂಗಿರುವಂಥ ಜನ ಅದಾರಲ್ಲ, ಅವ್ರನ್ನ ಬದುಕಿಸಿ ಎಬ್ಬಿಸಿ ನಿಲ್ಲಿಸಬೇಕೇ ಹೊರತಾಗಿ ಸತ್ತವ್ರನ್ನ ಬದುಕಿಸೋದ್ರೊಳಗೆ ಏನು ದೊಡ್ಡ ಮಹಾ ಅಲ್ಲ. ಎಷ್ಟು ಜನ ಈ ಭೂಮಿ ಮೇಲೆ ಇದ್ದೂ ಸತ್ತಂಗಿದಾರ, ಅಂಥವ್ರನ್ನ ಬದುಕಿಸುವ ಪ್ರಯತ್ನವನ್ನ ಅವ್ರು ಮಾಡ್ತಿರ್ಬೇಕು. ಅಂತಹ ಗುರುಗಳನ್ನ ನಾವು ಹುಡುಕಬೇಕು, ಅಂತಲ್ಲಿ ಹೋಗ್ಬೇಕು. ಇಲ್ಲ ಅಂತಲ್ಲ, ಅದಾರ, ಯಾವಾಗಲೂ ಇರ್ತಾರೆ.
ಆದ್ರೆ ಎಲ್ಲ ಕಡೆಗೆ ಸಿಗೋದಿಲ್ಲ. ಆದರ್ಶ ವ್ಯಕ್ತಿಗಳು, ಉದಾರ ಚರಿತರು ಒಂದಿಷ್ಟು ಹುಡುಕಿದ್ರೆ ಸಿಕ್ಕ ಸಿಗ್ತಾರೆ. ಶೈಲೆ ಶೈಲೆ ನ ಮಾಣಿಕ್ಯಂ ಮೌಕ್ತಿಕಂ ನ ಗಜೆ ಗಜೆ ಸಾಧೋ ನಹಿ ಸರ್ವತ್ರ ಚಂದನಂ ನ ವನೇ ವನೆ ಅಂತೇಳಿ ಒಂದು ಸಂಸ್ಕೃತ ಶ್ಲೋಕ ಇದೆ. ಎಲ್ಲ ಕಲ್ಲುಗಳಲ್ಲಿ ಮಾಣಿಕ್ಯ ಸಿಗೋದಿಲ್ಲ, ಅಲ್ಲೊಂದಿಲ್ಲೊಂದು ಕಲ್ಲಿನಲ್ಲಿ ಮಾಣಿಕ್ಯಗಳು ಸಿಗುತ್ತವೆ. ಶೈಲೆ ಶೈಲೆ ನ ಮಾಣಿಕ್ಯಂ, ಕಲ್ಲಿನಲ್ಲಿ ಮಾಣಿಕ್ಯ ಸಿಗುತ್ತದೆ, ಹಂಗಂತ ಎಲ್ಲ ಕಲ್ಲುಗಳಲ್ಲಿ ಇರೋದಿಲ್ಲ. ಆನೆಯ ತಲೆಯಲ್ಲಿ ಮೌಕ್ತಿಕ ಮಣಿ ಇರ್ತದೆ. ನಿಮ್ಗೆಲ್ಲ ಗೊತ್ತು, ಕಾಡುಗಳ ವೀರಪ್ಪಣ್ಣ ಆನೆಗಳನ್ನು ಹೊಡೆದು ಹೊಡೆದು ತೆಗಿತಿದ್ದ, ಸಾವಿರಾರು ಆನೆಗಳನ್ನ ಕೊಂದ ಅಂತ ಏನು ಹೇಳ್ತಾರಲ್ಲ, ಆನೆಗಳನ್ನು ಕೊಲ್ಲೋದು ಯಾಕಂತಂದ್ರೆ ಅದರ ತಲೆಯೊಳಗೆ ಮೌಕ್ತಿಕ ಮಣಿ ಇರ್ತತಿ, ಅದನ್ನು ತಗೊಂಡು ಮಾರಬೇಕು, ಅದರ ಕ್ವಾರಿ ಮಾರಬೇಕು, ಶ್ರೀಮಂತನಾಗಬೇಕು ಅಂತ. ಆನೆಯ ತಲೆಯಲ್ಲಿ ಮೌಕ್ತಿಕ ಮಣಿ ಇರ್ತದೆ, ಎಲ್ಲ ಆನೆಗಳ ತಲೆಯಾಗಿರೋದಿಲ್ಲ. ಸಾಧೋ ನಹಿ ಸರ್ವತ್ರ, ಒಳ್ಳೆ ಸಾಧುಗಳು ಯೋಗಿಗಳು ಎಲ್ಲ ಕಡೆಗೆ ಇರೋದಿಲ್ಲ ಅವರು. ಅಲ್ಲೊಂದು ಇಲ್ಲೊಂದು ಕಲ್ಲಿನಲ್ಲಿ ಸಿಗುವ ರತ್ನಗಳಂತೆ, ಆನೆಯ ತಲೆಗಳಲ್ಲಿ ಸಿಗುವ ಅಲ್ಲೊಂದಿಲ್ಲೊಂದು ಆನೆಯ ತಲೆಗಳಲ್ಲಿ ಸಿಗುವ ಮೌಕ್ತಿಕ ಮಣಿಯಂತೆ ಅಲ್ಲೊಬ್ರು ಇಲ್ಲೊಬ್ರು ಶ್ರೇಷ್ಠ ಸ್ವಾಮಿಗಳು ಸಾಧುಗಳು ಅದಾರ.